Sponsored by B N R Reshmi Educational and Charitable Trust, P U College of Arts, Science and Commerce, Kusnur Road, Kalaburagi.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kk Times. ನಾನು ಸಂಗೀತ ಕಂತಿ. ಕೇಂದ್ರ ಸರ್ಕಾರ ಹೊರಡಿಸಿರುವ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ತಳವಾರ ಮತ್ತು ಪರಿವಾರ ಸಮುದಾಯದ ಜನರಿಗೆ ಎಸ್ಟಿ ಪ್ರಮಾಣ ಪತ್ರ ನೀಡಲು ಆಗ್ರಹಿಸಿ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಬಳಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ತಳವಾರ ಸಮುದಾಯದ ಜನರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದಿರುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಅನುಮೋದನೆ ಪಡೆದು ರಾಷ್ಟ್ರಪತಿಯವರಿಂದ ಅಂಕಿತದೊಂದಿಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಾಗಿದೆ. ಆದರೆ ಉದೀಗ ರಾಜಕೀಯ ದುರುದ್ದೇಶ ಹಾಗೂ ಇನ್ನೊಂದು ಸಮುದಾಯದ ಒತ್ತಾಯಕ್ಕೆ ಮಣಿದು ಪ್ರಮಾಣ ಪತ್ರ ನೀಡುತ್ತಿಲ್ಲ. ಈ ಮೂಲಕ ಸರ್ಕಾರ ದಿನಕ್ಕೊಂದು ಗೊಂದಲವನ್ನ ಸೃಷ್ಟಿಸುತ್ತಿದೆ. ಹೀಗಾಗಿ ಸರ್ಕಾರ ಕೂಡಲೇ ಆಗಿರುವ ಲೋಪ ಸರಿಪಡಿಸಲು ತಳವಾರ ಹಾಗೂ ಪರಿವಾರ ಸಮುದಾಯದ ಜನ ಆಗ್ರಹಿಸಿದ್ದಾರೆ.
ಈ ಒಂದು ತಳವಾರ ಮತ್ತು ಪರಿವಾರ ಸಮುದಾಯಕ್ಕೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟ್ ಎಸ್ ಟಿ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಗೋವಿಂದ ಕಾರಜೋಳ ಅವರು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆಗಿದ್ದಾಗ ಆದವರು ಬಿಜ ಬಿಜಾಪುರದಾಗ ನಮ್ಗೊಂದು ಸ್ಟೇಟ್ಮೆಂಟ್ ಕೊಡ್ತಾರ, ತಳವಾರ್ ಮತ್ತು ಪರಿವಾರದವರು ನೀವು ಎಸ್ ಟಿ ತಗೋಬಹುದು, ನಿಮ್ ಹೋರಾಟಕ್ಕೆ ಸಂದ ಜಯ ಅಂತ. ಸ್ವಲ್ಪ ದಿನಗಳ ನಂತರ ಏನ್ ಹೇಳ್ತಾರ, ಇದು ನೀವು ತಳವಾರಲ್ಲ, ಆ ತಳವಾರ ಈ ತಳವಾರ ಅಂತ ನಮಗ್ ಕನ್ಫ್ಯೂಸ್ ಮಾಡ್ತಾರ, ನಮ್ಮ ಜನರಿಗೆ ಗೊಂದಲ ಮಾಡ್ತಾರ. ಇವ್ರಿಗೆ ಬರ್ತಾ ಬರ್ತಾ ರಾಜಕೀಯ ದುರುದ್ದೇಶ ಗೊತ್ತಾಗ್ತದ. ಯಾಕಂದ್ರೆ ಈ ತಳವಾರ್ ಪರಿವಾರ ಅವರು ಸಾಮಾನ್ಯ ಅಲ್ಲ.